ಅಂತ ಮಸಾಲೆನ ಹಾಕ್ಕೊಂಬಿಡೋಣ. ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಟೊಮೆಟೊ ಕುರ್ಮಾನ ತುಂಬಾ ರುಚಿಕರವಾಗಿ ಇಡ್ಲಿ ಚಟ್ ಇಡ್ಲಿಗೆ ಅಥವಾ ನೀವು ಚಪಾತಿ, ಅನ್ನ,
ದೋಸೆ.
ದೋಸೆಗೆಲ್ಲ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾರ್ಮಲಾಗಿ ಯಾವಾಗಲೂ ನೀವು ಒಂದೇ ಥರ ಚಟ್ನಿ ಮಾಡಿ ಬೋರ್ ಆಗಿದೆ, ಈ ರೀತಿ ಟೊಮೆಟೊ ಕುರ್ಮಾನ ಒಂದು ಸತಿ ಟ್ರೈ ಮಾಡಿ. ಮೊದಲಿಗೆ ಎರಡು ಈರುಳ್ಳಿನ ಹಾಕ್ಕೊತಿದ್ದೇನೆ. ಹಾಗೆ ಒಂದು ಹಾಗೆ ಒಂದು ಹತ್ತು ಕಾಳು ಮೆಂತ್ಯ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಬಿಡೋಣ, ಸ್ವಲ್ಪ ಸೋಂಪು, ಜೀರಿಗೆ, ಸ್ವಲ್ಪ ಮೆಣಸು, ಇದಿಷ್ಟನ್ನು ಹುರ್ಕೊಂಬಿಡೋಣ. ಹಾಗೆ ಈರುಳ್ಳಿ ಬಣ್ಣ ಒಂದು ಸ್ವಲ್ಪ ಚೇಂಜ್ ಆಗೋ ತನಕ ಚೆಂದ ಹುರಿಯೋಣ. ಹಾಗೆ ಒಂದು ಅರ್ಧ ಇಡೀ ಆಗುವಷ್ಟು ತೆಂಗಿನಕಾಯಿ, ನೀವು ಈ ರೀತಿ ಹುರಿವಾಗಲೇ ಇದರದ್ದು ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗೆ ಹುರ್ಕೊಂಬಿಡೋಣ. ಒಂದು ಐದು ನಿಮಿಷ ಚೆನ್ನಾಗೆ ಹಾಗೆ ಫ್ರೈ ಆಗಕ್ಕೆ ಬಿಟ್ಟಿದ್ದೆ. ಟೊಮೆಟೊದಲ್ಲಿರುವಂಥ ನೀರೂ ಸಪ್ರೇಟ್ ಆಗ್ತಿತ್ತು, ಹಾಗೆ ಟೊಮೆಟೊ ಸ್ಮೆಲ್ಲು ಇರೋದಿಲ್ಲ. ಒಂದು ಐದು ನಿಮಿಷ ಚೆನ್ನಾಗಿ ನೀವು ಎಣ್ಣೆನಲ್ಲೇ ಹುರಿತಿದ್ರೆ. ಇನ್ನೇನು ಸ್ಟವ್ ಆಫ್ ಮಾಡುವಾಗ ಒಂದು ಸ್ಪೂನ್ ಆಗುವಷ್ಟು ನಾನು ಕಡಲೆಪಪ್ಪನ ಹಾಕ್ತಾಯಿದ್ದೀನಿ. ಇದ್ರ ಬದಲಿಗೆ ಬೇಕಿದ್ದರೆ ನೀವು ಗೋಡಂಬಿನೂ ಹಾಕ್ಕೋಬೋದು. ಒಂದು ಸ್ವಲ್ಪ ಒಂದು ಸ್ಪೂನು ಕಡಲೆಪಪ್ಪನ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಈಗ ಸ್ಟವ್ನ ಆಫ್ ಮಾಡ್ತಿದ್ದೀನಿ. ಈಗ ಆರಿದ ಮೇಲೆ ಇದನ್ನು ರುಬ್ಬಿಡೋಣ. ಟೊಮೆಟೊ ಹಾಗೆ ಈರುಳ್ಳಿ ಎಲ್ಲ ನಾವು ಚೆಂದ ಹುರಿದಿದ್ವಲ್ಲ, ಈಗ ಆರಿದೆ. ಈಗ ಮಿಕ್ಸಿ ಜಾರ್ನೆಲ್ಲ ಹಾಕಿ ರುಬ್ಕೊಂಬಿಡೋಣ.
ನೋಡ್ಬೋದು, ಪೂರ್ತಿ ಹಾಕಿದ್ದೀನಿ. ಇದಕ್ಕೆ ನೀರೇನು ಹಾಕಬೇಡಿ, ಯಾಕೆಂದರೆ ಟೊಮೆಟೊ ನೀರು ಬಿಡೋದ್ರಿಂದ ನೀರೇನು ಬೇಕಾಗೋದಿಲ್ಲ. ಹಾಗೆ ಗಟ್ಟಿಯಾಗೆ ರುಬ್ಕೊಂಬಿಡೋಣ. ರುಬ್ಬಿ ಆಗಿದೆ ನೋಡಿ. ಈಗ ಟೊಮೆಟೊ ಕುರ್ಮಾಗೆ ರೆಡಿ ಮಾಡ್ಕೊಂಬಿಡೋಣ. ಈಗ ಸ್ಟವ್ಗೆ ಒಂದು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೇನೆ. ಸಾಸಿವೆ ಹಾಕ್ಬಿಡೋಣ. ಹಾಗೆ ಸ್ವಲ್ಪ ಕರ್ಬೇವು ಸೊಪ್ಪು, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೇನೆ. ಈರುಳ್ಳಿ ಚೆನ್ನಾಗೆ ಹುರಿದಿದ್ದೀನಿ, ನೋಡ್ಬೋದು ಈರುಳ್ಳಿ ಬಣ್ಣ ಚೇಂಜ್ ಆಗ್ತಿದೆ. ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೊಂಬಿಡೋಣ. ಈರುಳ್ಳಿ ಚೆನ್ನಾಗೆ ಫ್ರೈ ಆಗಿದೆ, ನೋಡ್ಬೋದು ಈರುಳ್ಳಿ ಬಣ್ಣನೂ ಚೇಂಜ್ ಆಗ್ತಿದೆ. ಈಗ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಬಿಡೋಣ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ. ಮೆಣಸಿನ ಪುಡಿ ಸ್ವಲ್ಪ ಹಾಕ್ಕೊತಿದ್ದೀನಿ, ಯಾಕಂದರೆ ನಾವು ರುಬ್ಬುವಾಗ ಮೆಣಸೆಲ್ಲ ಹಾಕಿರ್ತೀವಲ್ಲ, ಮೆಣಸು ಹಾಗೆ ಒಂದು ಸ್ವಲ್ಪ ನಾವು ರುಬ್ಬುವಾಗ ಮೆಣಸು ಹಾಕಿರ್ತೀವಿ, ಹಾಗೆ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಿ, ಅದರಲ್ಲೇ ಖಾರದ ಅಂಶ ಒಂದು ಸ್ವಲ್ಪ ಇರೋದ್ರಿಂದ ಈಗ ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೇನೆ ಮೆಣಸಿನ ಪುಡಿ. ಎಣ್ಣೆನಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ನಾನು ಇದಕ್ಕೆ ಹುಳಿ ಹಾಕಿಲ್ಲ, ಯಾಕಂದರೆ ಹುಳಿ ಟೊಮೆಟೊ, ಫಾರಮ್ ಟೊಮೆಟೊ, ನಾಟಿ ಟೊಮೆಟೊ ಎರಡು ಮಿಕ್ಸ್ ಮಾಡಿದ್ದೀನಿ. ಹಾಗಾಗಿ ನಿಮ್ಗೆ ಹುಳಿ ಒಂದು ಸ್ವಲ್ಪ ಬೇಕಿದ್ರೆ ಬೇಕಂದರೆ ಹುಣಸೆ ಹಣ್ಣನ್ನ ಹಾಕ್ಕೋಬೋದು. ಕುದಿಯುವಾಗ ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ನೀರೆಲ್ಲ ಹಾಕಿದ್ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಚೆನ್ನಾಗಿ ಕುದಿ ಬಂದಮೇಲೆ ನಾವು ಸ್ಟವ್ನ ಆಫ್ ಮಾಡ್ಬೋದು. ನೋಡ್ಬೋದು, ಟೊಮೆಟೊ ಕುರ್ಮಾ ರೆಡಿ ಆಗಿದೆ. ಚೆನ್ನಾಗಿ ಕುದಿ ಬರ್ತಿದೆ. ಹಾಗೆ ನಾವು ಹುರಿಯೋದಕ್ಕೆ ಈರುಳ್ಳಿನಲ್ಲಿ ಹುರಿಯುವಾಗ ಸೋಂಪು ಹಾಗೆ ಜೀರಿಗೆ ಮೆಣಸೆಲ್ಲ ಹಾಕಿದ್ವಲ್ಲ, ಆ ಪರಿಮಳ ತುಂಬಾ ಚೆನ್ನಾಗಿದೆ, ಟೇಸ್ಟು ತುಂಬಾ ಚೆನ್ನಾಗಿದೆ. ನೀವು ಮನೆಯಲ್ಲಿ ಇಡ್ಲಿ, ದೋಸೆ, ಚಪಾತಿ ಎಲ್ಲ ಮಾಡಿದಾಗ ಈ ರೀತಿ ಒಮ್ಮೆ ಮಾಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಅನ್ನದ ಜೊತೆನೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಟೊಮೆಟೊ ಕುರ್ಮಾ ರೆಡಿ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye. ಚೆನ್ನಾಗೆ ಕುದಿ ಬರ್ತಿದೆ ನೋಡಿ.